ಶಾಸಕರ ಖರೀದಿಗೆ 50 ಕೋಟಿ ಅಲ್ಲ, 100 ಕೋಟಿ ಆಫರ್. ಶಾಸಕರ ಭೇಟಿಯ ಆಡಿಯೋ ವಿಡಿಯೋ ರೆಕಾರ್ಡ್ ಇದೆ. ಸಮಯ ನೋಡಿ ಬಿಜೆಪಿಯ ವಿಡಿಯೋ ಆಡಿಯೋ ಬಿಡ್ತೀವಿ ಅಂತ ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಮುಖ್ಯಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಮ್ಮ ಎಂಎಲ್ಎಗಳನ್ನ ವಿರೋಧ ಪಕ್ಷದವರು ಎಲ್ಲಿ ಭೇಟಿ ಮಾಡಿದ್ರು, ಎಲ್ಲಿ ಸ್ಪೀಕರ್ ಹಾಕಿದ್ರು, ಯಾವ ಗೆಸ್ಟ್ ಹೌಸ್ಗೆ ಬಂದಿದ್ರು, ಯಾವ ಏರ್ಪೋರ್ಟ್ನಲ್ಲಿ ಸಿಕ್ಕಿದ್ರು, ಯಾವ ಹೋಟೆಲ್ನಲ್ಲಿ ಬಂದು ಭೇಟಿ ಮಾಡಿದ್ರು ಅನ್ನೋದರ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ವಿಡಿಯೋ ತೋರಿಸಿದ್ದೇವೆ. 50 ಕೋಟಿಗೆ 50 ಶಾಸಕರು ಖರೀದಿ ಮಾಡೋದಕ್ಕೆ ಬಂದಿದ್ರು. ನಮ್ಮ ಶಾಸಕರು ಯಾರು ಕೂಡ ಬಿದ್ದಿಲ್ಲ. ಸತ್ಯ. ಸಮಯಗಳಿಗೆ ನೋಡಿ ಬಿಜೆಪಿಯ ವಿಡಿಯೋ ಆಡಿಯೋವನ್ನ ಬಿಡ್ತೀವಿ, ಜೊತೆಗೆ ಸೂಕ್ತ ಕ್ರಮ ಕೈಗೊಳ್ತೇವೆ. ಮುಡಾ ತನಿಖೆಗೆ ಸಿಎಂ ಸಹಕರಿಸಿದ್ದಾರೆ, ಏನೂ ಡೈವರ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಕಳ್ಳನ ಮನಸ್ಸು ಉಳ್ಳುಳಿಗೆ ಅಂತ ವಿರೋಧ ಪಕ್ಷದವರಿಗೆ ಭಯ. ವಿರೋಧ ಪಕ್ಷದಲ್ಲಿದ್ದಾಗ ಯೋಗೇಶ್ವರ್ ಕೂಡ ಮಾತನಾಡಿದ್ರು. ಚುನಾವಣಾ ಸಂದರ್ಭದಲ್ಲಿ ನನ್ನ ಹೆಸರು ಹೇಳಿದ್ಯಾ ಅಂದ್ರು. ಅವ್ರು ಯಾರನ್ನು ಭೇಟಿ ಮಾಡಿದ್ರು? ಬಿಜೆಪಿಯವರು 50 ಕೋಟಿ ಅಲ್ಲ, 100 ಕೋಟಿ ಆಫರ್ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ದುಡ್ಡಿನ ಬೆಲೆ ಇಲ್ಲ. ಮೋದಿ, ಅಮಿತ್ ಶಾ, ಯಡಿಯೂರಪ್ಪ ಅವರಿಗೆ ದುಡ್ಡಿನ ಬೆಲೆ ಇಲ್ಲ. ಅಶೋಕ್, ರಮೇಶ್ ಜಾರಕಿಹೊಳಿ, ಯತ್ನಾಳ್ಗೂ ದುಡ್ಡಿನ ಬೆಲೆ ಗೊತ್ತಿಲ್ಲ. ಅಧಿಕಾರದಲ್ಲಿರ್ಬೇಕವರು, ಮಾಡಿದ ಹಗರಣ ಮುಚ್ಚಬೇಕು ಅಷ್ಟೇ. ಬಿಜೆಪಿ ಕೋವಿಡ್ ಹಗರಣ ತೆಗೆದಿದ್ದೇವೆ, ಜೈಲಿಗೆ ಹೋಗ್ತೀವಿ ಅನ್ನೋ ಭಯ. ಅದಕ್ಕೆ ಶಾಸಕರ ಖರೀದಿಗೆ ಬಿಜೆಪಿ ಮುಂದಾಗಿದೆ. ಕೋವಿಡ್ ಹಗರಣ ಆಚೆ ಬರುತ್ತೆ ಅನ್ನೋ ಭಯಕ್ಕೆ ಸರ್ಕಾರ ಬೀಳಿಸಲು ಷಡ್ಯಂತ್ರ ಎಣಿತಾ ಇದ್ದಾರೆ. ಸಿಎಂ ಮುಡಾ ಹಗರಣ ತೆಗೆದಿದ್ದಾರೆ, ಅದರಲ್ಲಿ ಏನ್ ಪಾತ್ರ ಇಲ್ಲ ಅಂತ ಹೇಳಿದ್ರು.
ಮುಖ್ಯಮಂತ್ರಿ ಹೇಳಿರೋದ್ರಲ್ಲಿ ಮತ್ತು ಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಾವೆಲ್ಲ ಯಾರು MLAಗಳನ್ನು ವಿರೋಧ ಪಕ್ಷದವರು ಭೇಟಿ ಮಾಡಿದರು, ಎಲ್ಲಿ ಭೇಟಿ ಮಾಡಿದರು, ಎಲ್ಲಿ ಸ್ಪೀಕರ್ ಹಾಕಿದರು, ಯಾವ ಗೆಸ್ಟ್ ಹೌಸಿಗೆ ಬಂದಿದ್ದರು, ಯಾವ ಏರ್ಪೋರ್ಟಲ್ಲಿ ಸಿಕ್ಕಿದ್ರು, ಯಾವ ಹೋಟ್ಲಲ್ಲಿ ಬಂದು ಭೇಟಿ ಮಾಡಿದರು ಅನ್ನೋದೆಲ್ಲ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ತೋರಿಸಿದ್ದೀವಿ. ಆದ್ದರಿಂದ ಆ ಬೇಸ್ ಮೇಲೆ ಮುಖ್ಯಮಂತ್ರಿಗಳು 50 ಕೋಟಿಗೆ 50 ಶಾಸಕರನ್ನು ಖರೀದಿ ಮಾಡೋಕ್ಕೆ ಬಂದಿದ್ರು. ಆದರೆ ನಮ್ಮ ಯಾರ ಶಾಸಕರು ಕೂಡ ಅದಕ್ಕೆ ಬಿದ್ದಿಲ್ಲ ಅನ್ನೋದನ್ನು ಹೇಳಿದರೆ ಅದು ಸತ್ಯ. ಗಳಿಗೆ ಈಗ ಕೋರ್ಟಲ್ಲಿ ಒಂದು ಕೇಸ್ ನಡೆದ್ರೆ 12 ವರ್ಷ, 10 ವರ್ಷ, 8 ವರ್ಷ ನಡೀತದೆ. ಅದಕ್ಕೆ ಸಮಯ ಗಳಿಗೆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಸಮಯ ಗಳಿಗೆ ಎಲ್ಲ ನೋಡ್ತಾ ಇದ್ದೀವಿ. ಆ ಯಾವಾಗ ಬಿಡಬೇಕೋ ಬಿಡ್ತೀವಿ, ಸೂಕ್ತವಾದ ಕಾನೂನು ಕ್ರಮಗಳನ್ನ ಕೈಗೊಳ್ತೀವಿ. ಏನು ಡೈವರ್ಟ್ ಮಾಡಿ ಏನು ಮಾಡ್ತೀರ್ರಿ? ತನಿಖೆ ಕರೆದಾಗಿದೆ, ತನಿಖೆಗೆ ಸಹಕರಿಸಾಗಿದೆ, ತನಿಖೆಗೆ ಎದುರಿಸಾಗಿದೆ, ಏನು ಡೈವರ್ಟ್ ಮಾಡ್ತೀರಾ? ಅದು ಸುಮ್ಮನೆ ಅವರೆಲ್ಲ 50 ಕೋಟಿದಲ್ಲಿ ಅವ್ರಿಗೆ ಗೊತ್ತಲ್ವ, ಯಾರು ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅನ್ನಂಗೆ ಯಾರು ಬಂದು ಯಾರನ್ನ ಮಾತಾಡಿದ್ರು, ಎಲ್ಲಿ ಮಾತಾಡಿದರು, ಏನು ಮಾತಾಡಿದರು ಅನ್ನೋದು ಗೊತ್ತಿದೆಯಲ್ಲ. ಈಗ ಯೋಗೇಶ್ವರು ಕೂಡ ಮಾತಾಡಿದರು, ನಮ್ಮ ಅವಾಗ ಅವ್ರು ವಿರೋಧ ಪಕ್ಷದಲ್ಲಿದ್ರಲ್ಲ, ಮಾತಾಡಿ ಮೊನ್ನೆ ಚುನಾವಣೆ ಪ್ರಚಾರಕ್ಕೆ ಹೋದಾಗ ಏನು ಗುರು ನನ್ನ ಹೆಸ್ರನ್ನೇ ಹೇಳ್ಬಿಟ್ಟಿದ್ದೆ, ನೀವು ಮಾತಾಡಿದ್ರಲ್ಲ ಅದಕ್ಕೆ ಹೇಳಿದ್ದೆ ಅಂತ ಹೇಳಿದೆ. ಹಾಗೆ ಕಳ್ಳನ ಮನಸ್ಸು ಉಳ್ಳೊಳ್ಳಿಗೆ ಅನ್ನೋರು ಅಲ್ಲಿ ವಿರೋಧ ಪಕ್ಷದಲ್ಲಿ ಇದಾರಲ್ಲ, ಅದು ಭಯ, ನಮ್ಮದು ವಿಡಿಯೋ ಗಿಡಿಯೋ ಬಂದ್ಬಿಟ್ಟದು ಅಂತ ಎಲ್ಲರೂ ಅವ್ರಿಗೆ ಗೊತ್ತಲ್ಲ. ಈಗ ನೀನು ಯಾರನ್ನ ಈಗ ನನ್ನನ್ನು ಮಾತಾಡ್ಸಿರೋದು ರವಿಕುಮಾರ್ ಮಾತಾಡ್ಸಿದ್ದೀನಿ ಅಂತ ನಿಮ್ಗೆ ಗೊತ್ತಿರ್ತದಲ್ಲ, ಅವ್ರು ಯಾರ್ಯಾರಿಗೆ ಮಾತಾಡ್ಸವ್ರೆ, ಏನೇನು ಹೇಳೋರೆ, 50ರಿಂದ 100 ಕೋಟಿನೂ ಕೊಡ್ತೀನಿ ಅಂತ ಹೇಳಿದ್ರು. ನೀನು 50 ಅಲ್ಲ 100 ಕೊಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ದುಡ್ಡಿಗೆ ಬೆಲೆ ಇಲ್ಲ, ಬೆಲೆ ಇಲ್ಲ. ದುಡ್ಡು ಅಂದರೆ ಮೋದಿ ಸರ್ಕಾರದವ್ರಿಗೆ, ಅಮಿತ್ ಶಾ ಅವ್ರಿಗೆ ಬೆಲೆ ಇಲ್ಲ, ಯಡಿಯೂರಪ್ಪನವ್ರಿಗೆ ಬೆಲೆ ಇಲ್ಲ, ಅಶೋಕ್ ಅವ್ರಿಗೆ ಬೆಲೆ ಇಲ್ಲ, ರಮೇಶ್ ಜಾರಕಿಹೊಳಿಗೆ ಬೆಲೆ ಇಲ್ಲ, ಯತ್ನಾಳ್ ಅವ್ರಿಗೆ ಬೆಲೆ ಇಲ್ಲ. ದುಡ್ಡಂದರೆ ಬೆಲೆನೇ ಗೊತ್ತಿಲ್ಲ, ಎಷ್ಟು ಬೇಕಾದ್ರೂ ಕೊಡಬೇಕು. ಅವ್ರಿಗೇನು ಅಂದರೆ ಸರ್ಕಾರದಲ್ಲಿ ಇರಬೇಕು, ಅವ್ರು ಮಾಡಿರೋ ಹಗರಣಗಳು ಮುಚ್ಚಬೇಕಲ್ಲ. ಇವಾಗ ನೋಡು, ಕೋವಿಡ್ ಹಗರಣ ತೆಗೆದ್ವಿ, ಏನು ಬಡವ್ರಿಗೆ ಕೊಡೋ ಇಂಜೆಕ್ಷನಲ್ಲೂ ದುಡ್ಡು ಹೊಡೆದವ್ರು ಅವರು, BJPಯವರು. ಭಯ, ಜೈಲಿಗೆ ಹೋಗ್ಬಿಡ್ತೀವಿ, ಜೈಲಲ್ಲಿ ಇರ್ತೀವಿ ಅಂತ. ಅದಕ್ಕೆ ಸರ್ಕಾರ ಬರಬೇಕು ಅನ್ನೋ ಏಕೈಕ ಕಾರಣಕ್ಕೆ ಬಾಯಿ ಮುಚ್ಚಿಸ್ಬೇಕು ನಮ್ಮನ್ನು ಅಂತ ಅವರು ಸರ್ಕಾರ ಬೀಳ್ಸಕ್ಕೆ ಹೊರಟಿದ್ದಾರೆ.
ಇನ್ನು ಡಾಕ್ಟರ್ ಮಂಜುನಾಥ್ ಬಂಧನದ ವಿಚಾರಕ್ಕೆ ಮಾತನಾಡಿ, ಯಾರೇ ತಪ್ಪು ಮಾಡಿದ್ರೂ ತಪ್ಪು, ಅವರು ಹಗರಣ ಮಾಡಿದ್ರೂ ತಪ್ಪು, ಹೃದಯವಂತ ಹೃದಯ ಇಲ್ಲ, ಹೃದಯ ಬಂತು ಅದೆಲ್ಲ ಚುನಾವಣೆಗೆ ಮಾತ್ರ, ಅವರು MP, ನಾನು ಶಾಸಕ ಅಷ್ಟೇ. ಅವರ ಅಧಿಕಾರ ಕೇಂದ್ರದಲ್ಲಿ ರಾಜಕಾರಣಕ್ಕೆ ಬರೋದು, ನಮ್ಮನ್ನ ಬೈಯೋದು, ನಾನು ಹೃದಯವಂತ ಅನ್ನೋದು ಭೀಷ್ಮ ರಾಜಕೀಯ ಧೋರಣಿ. ಏನು ಕಾಂಗ್ರೆಸ್ನವರನ್ನ ಏನು ರಾಜಾದಿ ರಾಜ ಅಂತ ಹೊಗಳ್ತಾರ ಅವರು, ಬರೋದು ನಮ್ಮನ್ನ ಬೈಯೋದು, ನಾವು ಬೈದ್ರೆ ಅಯ್ಯಯ್ಯೋ ಕರ್ಣನ ಬೈದ್ರು ಅಂತಾರೆ. ನೀನು ಬಾಯಿ ಮುಚ್ಕೊಂಡಿರಯ್ಯ, ನಮ್ಮನ್ನ ಯಾಕೆ ಬೈತ್ಯಾ? ಕಥೆ ಕವನ ಕೇಳುವ ಕಾಲ ಹೋಯ್ತು, ದಡ್ಡರ ಕಾಲದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ಜನ ಬುದ್ಧಿವಂತರಿದ್ದಾರೆ ಎಂದರು.
ಅದು ನನಗೆ ಗೊತ್ತಿಲ್ಲ. ಅವರು ತಪ್ಪು ಮಾಡಿದರೆ ಬಂಧನ, ಯಾರೇ ತಪ್ಪು ಮಾಡಿದ್ರೆ ಈ ದೇಶದ ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಅವರು ಖರೀದಿಯಲ್ಲಿ ಹಗರಣ ಮಾಡಿದರೆ ಅವರು ಹೃದಯವಂತ, ಹೃದಯ ಇಲ್ಲ, ಹೃದಯ ಬಂತು, ಅದೆಲ್ಲ ಚುನಾವಣೆಗೆ ಮಾತ್ರ. ಈಗ ಅವರು MP, ನಾನು ಶಾಸಕ. ಅವರು ವಿರೋಧ ಆಡಳಿತ ಪಕ್ಷ ಕೇಂದ್ರದಲ್ಲಿ, ಇಲ್ಲಿ ವಿರೋಧ ಪಕ್ಷದ ಇವರು. ಒಳ್ಳೆ ಕಾಮಿಡಿ ಆಯ್ತು ರೀ. ರಾಜಕಾರಣಕ್ಕೆ ಬರೋದು, ನಮ್ಮನ್ನು ಬೈಯೋದು, ನಾನು ಹೃದಯವಂತ ಅನ್ನೋದು, ದಿನಾ ಬೆಳಗ್ಗೆ ರಾಜಕೀಯ ಮಾಡೋದು. ಕೇಳಿದ್ರೆ ಅಯ್ಯೋ ಭೀಷ್ಮ, ಅಯ್ಯೋ ರಾಜಕೀಯ ಧೋರಣಿ, ಅವರು ಮಾತಾಡ್ಬಿಡು. ಬಂದೇನು ಕಳಕಾಯಿ ತಿಂತಾರ, ಏನು ಕಾಂಗ್ರೆಸ್ ಅವ್ರನ್ನ ಹೊಗಳ್ತಾರ, ರಾಜಾದಿ ರಾಜ ವೀರಾದಿ ವೀರ ಅಂತ. ಅವ್ರು ಬರೋದು ನಮ್ಮನ್ನು ಬೈಯೋದು, ನಾವು ಬೈದ್ಬಿಟ್ರು ಅಯ್ಯಯ್ಯೋ ಕರ್ಣನ ಬೈದ್ಬಿಟ್ರು, ಹೃದಯನ ಬೈದ್ಬಿಟ್ರು. ನೀನು ಬಾಯಿ ಮುಚ್ಕೊಂಡಿರಯ್ಯ, ನಮ್ಮನ್ನ ಯಾಕೆ ಬೈತೀಯ? ಹೌದಲ್ವಾ? ಬಿಡಬೇಕು ಇದೆಲ್ಲ ಕತೆ ಕವನ ಕೇಳೋ ಕಾಲ ಹೋಯ್ತು. ದಡ್ರ ಕಾಲದಲ್ಲಿ ರಾಜಕೀಯ ಮಾಡಿಬಿಟ್ರಲ್ಲ ಹಂಗೆ. ಇವಾಗೆಲ್ಲ ಜನ ಬುದ್ಧಿವಂತರಿದ್ದಾರೆ, ಎಲ್ಲ ಏನೇನು ನಡೀತದೆ ಈ ರಾಜ್ಯದಲ್ಲಿ, ಏನಾಗ್ತಾಯಿದೆ ಎಲ್ಲ ಗೊತ್ತಿದೆ ಜನಕ್ಕೆ.